Audio Jungle. Audio Jungle.
ನಾ ಬಂದಾಗಂತೂ ಯಾರಿದ್ದಿಲ್ಲ.
ಮುಂದೆ ಕಾಂಪೌಂಡ್ ಕಟ್ಟಿದ್ರೆ ಒಂದು ದಾರಿ ಬಿಟ್ಕೊಂಡ್ಬಿಟ್ರೆ ಮುಗೀತು.
ಏ ಗೊತ್ತಿಲ್ರಿಪ್ಪ, ಒಟ್ಟ ಬಂದ್ ಬಿಟ್ಟ್ಯಾಗ ಅಂತ ಹೇಳಿದ್ರು ನೋಡ್ರಿ.
ಬರ್ರಿ.
ಕುಡಿಯೋ ನೀರು ಬೇಕಾಗಿಲ್ಲ ಸರ್.
ಕುಡಿಯೋ ನೀರು ಇದಾವೆ.
ತಡಿ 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 ತಡಿ, ಒಂದು ನಿಮಿಷ.
ನೋಡಿದ್ ನಾನು ನೀರು ಸೊಳ್ಳು ಅವ್ರ ಮತ್ತೆ ಕೆಟ್ಟದಂತ ಮಷಿನ್.
ಆಗಲ್ಲ ಸರ್.
ಏನು ಕೆಟ್ಟದ? ಹಾಂ, ಏನಾಗ್ಯದ?
ಇಲ್ಲ ಸರ್, ಕೆಟ್ಟ ಸರ್.
ಹಾಂ ಹಾಂ ಹಾಂ, ಕೆಟ್ಟದ, ಫಿಲ್ಟರ್ ಆಗಿ ಬರಲ್ಲ.
ಮಷಿನ್ ಸ್ಟಾರ್ಟ್ ಆಗೈತಿ ಇಲ್ಲಿ.
ಹಾಂ ಹಾಂ, ಎಸ್, ಓಕೆ. ಅಷ್ಟೇ ಬಂತು ನೋಡ್ರಿ.
ಮಷಿನ್ ಸ್ಟಾರ್ಟ್ ಆಗಿಲ್ಲ ಅದು.
2000 ಮಷಿನ್ ಸ್ಟಾರ್ಟ್ ಆಗ್ಬೇಕು.
ಎಸ್, ಇಲ್ಲಿ ಸರ್. 20 above 100 below ನೀರು ಕುಡಿಬೇಕ್ರಿ, ಅವಾಗ ನೀರು ಸ್ವೀಟ್ ಬರ್ತದೆ ಸರ್.
ಹಾಂ. ಹಾಂ, ಇದು ನೀರು ಉಪಯೋಗ ಇಲ್ಲ.
ನೀರು ಸ್ವಲ್ಪ ಸೌಳು ಬರ್ತದೆ ಸರ. 20 above 100 below ಇದ್ರೆ ನೀರು ಕುಡಿಯೋದಕ್ಕೆ ಯೋಗ್ಯ ಇರುತ್ತೆ ಸರ್. ಇದು 100 ಬಿಲೋ ಹೋಯ್ತಂತಂದ್ರೆ ನೀರು ಸೌಳು ಬರುತ್ತೆ ರೀ, ಕುಡಿಯೋದಕ್ಕೆ ಟೇಸ್ಟ್ ಬರುತ್ತೆ
ಅಂದ್ರೆ ಸಪ್ಪಾಗಿ ಬಿಡುತ್ತೆ ನೀರು.
ಸಪ್ಪಾಗಿ.
ಅಂದ್ರೆ ಫಿಲ್ಟ್ರ್ ಅದಂದ್ರೆ ಫಿಲ್ಟ್ರ್ ಆಗಿಲ್ಲ ಅಂತ ಅರ್ಥ ಅನ್ರಿ ಅದು?
ಫಿಲ್ಟರ್ ಆಗೈತ್ರಿ ಸರ, ಬಟ್ ಅದು ಮೆಮ್ರಿನಿಂದ ಲೈನರ್ ಸ್ಲೋ ಆಗೈತೆ ಸರ್.
ಒಟ್ಟು ಅದು ಫಿಲ್ಟ್ರ್ ಸರಿಗಿಲ್ಲ ಅಂತ ಅರ್ಥ.
ಸರಿ, ಅದು RO membrane replace ಮಾಡ್ಬೋದು ಸರ್.
ರಿಪೇರಿ ಅಂದ್ರೆ ಅದೊಂದು ಪಾರ್ಟ್ ಹೋಗೈತೇನ್ರಿ?
ಹಾಂ, ಅದೊಂದು ಪಾರ್ಟ್.
ಹಾಂ ಹಾಂ
ಜಾಸ್ತಿ ಉಪಯೋಗ ಇಲ್ಲ.
ಸರ್, ಇದ್ರೊಳಗೆ ಟೆಸ್ಟ್ ಮಾಡ್ತೀನಿ ನಾನು.
ಹ್ಞೂ.
ಇವತ್ತಿನ ನ್ಯೂಸ್ ಇವತ್ತು.
ಮಾಡಿ ನೀರಿಗೆ ಹೊರ್ಯಾರ್ದು ಅದೇ ಇಲ್ಲ ನೋಡಿ.
ಹಾಸ್ಟೆಲ್ ನಾವು ಜಿಮ್ಸ್ ಅಂದರೆ ನಾವು ಪೂರ್ತಿಯಾಗಿ ಹಾಸ್ಟೆಲ್ಲು, ಹಾಸ್ಪಿಟಲ್ಲು, ಕ್ವಾರ್ಟರ್ಸು ಎಲ್ಲನೂ ಸೇರಿಸಿ ಹೇಳ್ತೇವೆ ನಾವು. ಈವನ್ DMM hospital ಎಲ್ಲ ಸೇರಿ. ಇಲ್ಲಿ ನಮಗೆ ನಮ್ಮ ಸಂಸ್ಥೆಗೆ ಎರಡು ರೀತಿ ನೀರಿನ ವ್ಯವಸ್ಥೆ ಇತ್ತು. ಒಂದು ತುಂಗಭದ್ರಾ ನದಿ ನೀರು, ಇನ್ನೊಂದು ಬೋರ್ವೆಲ್ ಮೂಲಕ. ತುಂಗಭದ್ರಾ ನದಿ ನೀರು ಬರ್ತಾಯಿಲ್ಲ, ಅದು ಎಲ್ರಿಗೂ ಗೊತ್ತಿದೆ. ನಾವು ಬೋರ್ವೆಲ್ ಮೂಲಕ ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಸಿಗ್ತಾ ಇದೆ, ಅದನ್ನು ನಾವು ಹಾಕಿಸ್ಕೊತಾ ಇದ್ದೀವಿ. ಯಾರಿಗೂ ಏನು ತೊಂದರೆ ಆಗಿಲ್ಲ, ಆ ವ್ಯವಸ್ಥೆ ನಾವು ಮಾಡ್ಕೊಂಡಿದ್ದೀವಿ.
ಟ್ಯಾಂಕರ್ ಮೊರೆನ ಕೂಡ ಹೋಗಿದ್ದಾರೆ, ಟ್ಯಾಂಕರ್ ಮುಖಾಂತರ ಹಾಕ್ಸ್ಕೊಳ್ತಿದ್ದಾರೆ.
ಅಂದರೆ ನಮ್ಮಲ್ಲಿ ಎರಡು ಬೋರ್ವೆಲ್ ಆ್ಯಕ್ಟಿವ್ ಇದ್ದಾವೆ. ಆಮೇಲೆ ಇನ್ನೆರಡು ಬೋರ್ವೆಲ್ಲು ನಮ್ಮ ದೂರ ಇದೆ, ಅದು ಅಲ್ಲಿಂದ ನೀರು ಎತ್ತೋದು ಸ್ವಲ್ಪ ತಡ ಆಗ್ತಿದೆ. ಹೀಗಾಗಿ ಸದ್ಯಕ್ಕೆ ನಾವು ಮುನ್ಸಿಪಾಲ್ಟಿ ಅವ್ರ ಕಡೆಯಿಂದ ನೀರು ಹಾಕಿಸ್ಕೊತಾ ಇದ್ದೀವಿ.
ಅಂದರೆ ಜಿಮ್ಸಿಗಾಗಲಿ ಹಾಸ್ಟೆಲ್ಗಾಗಲಿ ಯಾವುದಕ್ಕೂ ನೀರಿನ ಏನು ಕೊರತೆ ಏನಾದ್ರು ಇದೆ ಸರ್?
ಸರ್, ಇನ್ನೊಂದು,
ನಾವು ಡಿಸಿಪ್ಲಿನ್ಡಾಗಿ ನೀರು ಉಪಯೋಗಿಸ್ತಾ ಇದ್ದೀವಿ, ಅದರಿಂದ ಯಾವ ಕೊರತೆಯೂ ಬಂದಿಲ್ಲ.
ಈಗ ರೋಗಿಯ ಸಂಬಂಧಿಕರಿಗೆ ನೀರಿನ ಸಮಸ್ಯೆ ಉಂಟಾಗ್ತದೆ. ಅಂದರೆ ಒಂದೇ ಒಂದು ಫಿಲ್ಟರ್ ಇದ್ದೇವೆ ಅಂತ ಹೇಳ್ತಾರೆ ಜಿಲ್ಲಾಸ್ಪತ್ರೆ ಒಳಗೆ. ಅಲ್ಲಿ ಸಹಿತ ಪಾಣಿನ ಸಮಸ್ಯೆ ಆಗ್ತದೆ. ಅದರ ಸಂಬಂಧ.
ಅದಕ್ಕಾಗಿ ನಾವು ಆಲ್ರೆಡಿ ಎಕ್ಸಿಕ್ಯೂಷನ್ ಮಾಡಿದ್ದೀವಿ. ಇನ್ನು ಆಯಾ ಬಿಲ್ಡಿಂಗಲ್ಲೇ, ಆಯಾ ಫ್ಲೋರಲ್ಲೇ ನಾವು ಫಿಲ್ಟರ್ ವಾಟರ್ ಕೂರಿಸ್ಬೇಕಂತಂದು ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಇರೋದರಿಂದ ಸ್ವಲ್ಪ ತಡ ಆಗಿದೆ. ಅದು ಇವ್ಯಾಕ್ಯುಯೇಟ್ ಆದ ತಕ್ಷಣ immediately it will be installed.